ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಸಾಲ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಅನ್ಬೋದು ಇದ್ರಾಗ ಏನು ಸ್ಪೆಷಲ್ ಅದು ಮಸಾಲೆ ಅಕ್ಕಿ ರೊಟ್ಟಿಗೆ ಸ್ಪೆಷಲ್ ಆಗಿನೇ ಮಾಡಿ ತೋರಿಸ್ತಾ ಇದ್ದೀನಿ. ರೊಟ್ಟಿ ಚಪಾತಿ ಅನ್ನ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈ ಒಂದು ಪಾತ್ರೆಗೆ ನಾನು ದೊಡ್ಡ ಬಟ್ಲನ್ನೇ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಕೆಲವೊಬ್ರು ರೆಡಿಮೇಡ್ ಹಿಟ್ಟು ತೊಗೋತಾರೆ ಅಥವಾ ಅಕ್ಕಿ ಬೀಸ್ ಮಾಡಿರೋ ಹಿಟ್ಟು ಯಾವುದಾದ್ರೂ ತೊಗೋರಿ. ಇದಕ್ಕೊಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ವೆಜಿಟೇಬಲ್ಸ್ ಕ್ವಾಂಟಿಟಿನೇ ನೀವು ಜಾಸ್ತಿ ಕಡಿಮೆ ಮಾಡ್ಬೋದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೋರಿ. ನೀವು ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಕೆಲವರು ಜಾಸ್ತಿ ಇಷ್ಟಪಡ್ತಾರೆ, ಕೆಲವರು ಕಡಿಮೆ ಅಷ್ಟೇ ಸೊಪ್ಪು ಸೊಪ್ಪಾಗಿರ್ತಾರೆ, ನೀವು ನೋಡಿ ಹಾಕೋರಿ. ಇಲ್ಲಿ ಸೌತೆಕಾಯಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ತುರಿದ್ಬಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಎಷ್ಟು ಬೇಕಾದ್ರಷ್ಟು ತೆಳುವಾಗಿನೂ ತಟ್ಬೋದು ರೀ. ಅದು ಕಟ್ ಮಾಡಿ ಹಾಕೋದ್ರಿಂದ ಅದನ್ನು ತೆಳುವಾಗಿ ತಟ್ಟೋಕ್ಕಾಗಲ್ಲ, ಅದಕ್ಕೆ ಹೇಳಿನೇ ನಾನು ಎಲ್ಲವನ್ನು ತುರಿದ್ಬಿಟ್ಟನೆ ತೊಗೊಂಡಿದ್ದೀನಿ ರೀ. ನೋಡಿ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆದಷ್ಟು ಹೆಲ್ದಿಯಾಗಿ ಮಾಡೋ ಸಲುವಾಗಿ. ನೋಡಿ, ಮಕ್ಕಳು ಅಥವಾ ದೊಡ್ಡವರು ಕೆಲವರು ವೆಜಿಟೇಬಲ್ಸ್ ಜಾಸ್ತಿ ತಿನ್ನಲ್ಲ, ಈ ರೀತಿ ಆದರೂ ಜಾಸ್ತಿ ತಿನ್ನಲ್ಲ ಅಂತೇಳಿ ಹಾಕಿದ್ದೀನಿ ರೀ. ಒಂದು 5 ಮೆಣಸಿನ್ಕಾಯಿಯನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಕಡಿಮೆ ಖಾರ ತಿನ್ನೋರು ಒಂದು 3 ಮೆಣಸಿನ್ಕಾಯಿ ಅಷ್ಟನ್ನೇ ಹಾಕೋರಿ. 1 ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದಕ್ಕೊಂದು 3 ಸ್ಪೂನ್ ಆಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ, ಸಪ್ಪಗಿರೋ ಮೊಸರು. ಇದು ಹಾಕೋದ್ರಿಂದ Akki Rotti ತುಂಬಾ ಸಾಫ್ಟು ಆಗ್ತಾವ್ರಿ, ಟೇಸ್ಟನ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಈರುಳ್ಳಿನೂ ತುರಿದ್ಬಿಟ್ಟು ಹಾಕಿರೋದ್ರಿಂದ ಸೌತೆಕಾಯಿ ಎಲ್ಲನೂ ನೀರು ಬಿಡ್ತದೆ. ಫಸ್ಟ್ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಕತ್ತದ. ಈಗ ಇದಕ್ಕೆ ನೀರನ್ನು ಹಾಕಿ ಕಲಸಿ ರೆಡಿ ಮಾಡ್ಕೋತೀನಿ ರೀ. ಕೆಲವೊಬ್ರು ಇದನ್ನು ಬಿಸಿನೀರಲ್ಲಿ ಕಲಿಸ್ತಾರೆ, ನಾ ಏನಿಲ್ಲ ನಾರ್ಮಲ್ ವಾಟರ್ ತಣ್ಣೀರಲ್ಲೇ ಕಲಿಸ್ತಾ ಇದ್ದೀನಿ ರೀ. ನೋಡಿ, ತುಂಬ ಗಟ್ಟಿನೂ ಕಲಸಿರ, ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ಕೆಲವೊಬ್ರು ಅಕ್ಕಿ ಹಿಟ್ಟು ಅಂದರೆ ಜಿಗಿ ಇರಲ್ಲ ಅಂತ ಹೇಳಿ ಬಿಸಿನೀರನ್ನು ಹಾಕಿ ಕಲಿಸ್ಕೋತಾರೆ, ನಾ ಏನಿಲ್ಲ ನೋಡಿ ನಾರ್ಮಲ್ ವಾಟ್ರಲ್ಲೇ ಕಲಸಿ ತಗೋತಾ ಇದ್ದೀನಿ. ನೋಡಿ, ತುಂಬಾ ಗಟ್ಟಿ ಕಲಿಸ್ಬಾರ್ದು ರೀ, ಆವಾಗ ರೊಟ್ಟಿನೂ ಗಟ್ಟಿಯಾಗಿನೇ ಅಂದ್ರೆ ಬಿರುಸಾಗ್ತಾವ್ರಿ ಅದು. ನೋಡಿ, ನಾನು ಹಿಟ್ಟನ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಮೆತ್ತ ಕಲಿಸ್ಕೊಂಡಿದ್ದೀನಿ ನೋಡಿ. ಇಷ್ಟನ್ನೇ ಇರಲಿ ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ಹಿಟ್ಟನ್ನು. ನಾನು ನಿಮಗೆ ರೊಟ್ಟಿಯನ್ನು ತಟ್ಬಿಟ್ಟು ತೋರಿಸ್ತೇನೆ ರೀ. ನೋಡಿ, ಇದು ಚಪಾತಿ ಮಾಡೋ ತಗಡನ್ನು ತೊಗೊಂಡೀನಿ ರೀ. ಇದ್ರ ಮೇಲೆ ನಾನು ಈ ಹೋಳಿಗೆ ಶೀಟನ್ನು ತಗೋತಾ ಇದ್ದೀನಿ ರೀ. ನೋಡಿ, ಈ ಹೋಳಿಗೆ ಶೀಟ್ ಅಂತೂ ಎಲ್ಲ ಕಡೆ ಈಗ ಸೂಪರ್ ಬಜಾರ್ದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇರ್ತದೆ ರೀ. ಇದ್ರ ಮೇಲೆ ಎಷ್ಟು ಬೇಕಷ್ಟು ತೆಳುವಾಗಿ ತಟ್ಕೋಬೋದು. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೋತೀನಿ ರೀ.
ನೋಡಿ, ಈಗ ತುಂಬ ಕಡಿಮೆ ಎಣ್ಣೆಯಲ್ಲೂ ಮಾಡ್ಕೋಬೋದು ರೀ ಇದನ್ನು. ನೋಡಿ, ಇಷ್ಟ ಉಳ್ಳಿಗಳನ್ನ ತೊಗೋತೀನಿ. ಕೆಲವೊಬ್ರು Akki Rotti ಅಂದ್ರೆ ದಪ್ಪ ದಪ್ಪಾಗಿ ತಟ್ತಾರೆ. ಈ ರೀತಿ ಶೀಟ್ ಮೇಲೆ ತಟ್ಟೋದ್ರಿಂದ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬೋದು. ಮತ್ತು ಆ ಮೊಸರು ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿಯೇ ಬರ್ತಾವೆ ರೀ Akki Rotti. ನೋಡಿ, ನೀಟಾಗಿ ಈ ರೀತಿ ತಟ್ಕೋರಿ. ನೋಡಿ, ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬೋದು ಇದನ್ನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಹಾಕಿದ್ರೆ ನೋಡೋಕ್ಕೂ ಕಲರ್ಫುಲ್ಲಾಗಿನೂ ಚೆನ್ನಾಗಿ ಕಾಣಕತ್ತದ, ಟೇಸ್ಟ್ನೂ ಚೆನ್ನಾಗಿರ್ತದೆ ಮತ್ತು ತುಂಬಾ ಹೆಲ್ದಿಯಾಗಿರ್ತದೆ ರೀ ಇದು. ನೋಡಿ, ಎಷ್ಟು ಚೆನ್ನಾಗಿ ತೆಳುವಾಗಿಯೇ ತಟ್ಕೊಂಡಿದ್ದೀನಿ ರೀ. ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಇದನ್ನು ಬೇಯಿಸೋಣ ರೀ. ನೋಡಿ, ಈ ರೀತಿ ಇದನ್ನು ಹಾಕಿಬಿಡುದ್ರಿ ಶೀಟನ್ನೇ. ನೋಡಿ, ಒಂದು ಸ್ವಲ್ಪ ಒಂದು ನಿಮಿಷ ಹಾಗೆ ಬಿಡುದ್ರಿ. ಅವಾಗದು ಬೇಯ್ದ ಶೀಟ ತಾನಾಗೆ ಬಿಟ್ಬಿಡ್ತದೆ ರೀ ಅದು. ನೋಡಿ, ತೆವಿನೂ ಚೆನ್ನಾಗಿ ಕಾಯ್ದಿರಲಿ ರೀ. ನೋಡಿ, ಈ ರೀತಿ ಬೇಯ್ದ್ಮೇಲೆ ಆ ಶೀಟನ್ನು ತಾನೇ ಬಿಟ್ಬಿಡ್ತದೆ ರೀ ಅದು ಹಿಟ್ಟು. ಇನ್ನೊಂದು ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ ನಾನು. ನೋಡಿರಿ, ತಿರುವಿನೂ ಬೇಯಿಸೋಣ್ರಿ. ನೋಡಿರಿ, ಎಷ್ಟು ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿರಿ, ಇದು ಬೇಯ್ದದ್ರಿ. ಇನ್ನೊಂದನ್ನು ನಾನು ನಿಮ್ಗೆ ತಟ್ಟಿ ಬೇಯಿಸ್ಬಿಟ್ಟು ತೋರಿಸ್ತೀನಿ ರೀ. ಇದು ನನ್ನ ಕತಕ ಸೈಡಿಗೆ ಇಡೋಣ್ರಿ. ನೋಡಿ, ಎಷ್ಟು ತೆಳುವಾಗಿಯೇ ತಟ್ಟೀನಿ ರೀ. ನೋಡಿ, ಒಬ್ಬರು ಕೆಲವರು ತುಂಬಾ ದಪ್ಪಾಗಿ ತಟ್ಟಿರ್ತಾರೆ. ನೋಡಿ, ಇದು ನನ್ನ ಕತಕ ಸೈಡಿಗೆ ಇಡ್ತೀನಿ ರೀ. ಇನ್ನೊಂದನ್ನು ತಟ್ಟಿ ತೋರಿಸ್ತೀನಿ ನಿಮಗೆ. ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ನೋಡಿ ಎಷ್ಟು ಈಸಿಯಾಗಿನ ನೋಡಿ. ಆದಷ್ಟು ಹಿಟ್ಟು ತುಂಬ ಗಟ್ಟಿ ಮಾಡ್ಕೋಬಾರ್ದ್ರಿ. ಈ ರೀತಿ ಏನು ಮಾಡಬೇಕು, ಸ್ವಲ್ಪ ಹಿಟ್ಟನ್ನು ಸಾಫ್ಟಾಗಿಯೇ ಕಲ್ಸ್ಕೋಬೇಕ್ರಿ. ನೋಡಿ, ತಟ್ಟಕ್ಕೂ ಈಸಿ, ಎಷ್ಟು ಚೆನ್ನಾಗಿ ಎಷ್ಟು ಬೇಗನೆ ನೋಡಿರಿ ಎಷ್ಟು ರೊಟ್ಟಿ ದೊಡ್ಡದೈತಿ. ನೋಡಿ, ಈಗ ಇದನ್ನು ಬೇಯಿಸೋಣ್ರಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು Akki Rotti ಮಾಡೋದು ಕಡಿಮೆ ರೀ, ಜೋಳದ ರೊಟ್ಟಿನೇ ಜಾಸ್ತಿ ನಾವು ಮಾಡೋದು. ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರೆ ಅವಾಗ ನಾವು ಈ ರೀತಿ Akki Rotti ರಾಗಿ ರೊಟ್ಟಿಯನ್ನು ಮಾಡ್ಕೋತೀವಿ ರೀ. ನೋಡಿ, ಎರಡು ರೊಟ್ಟಿಯನ್ನು ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ ರೀ.
ನೋಡಿ, ಎರಡು ರೊಟ್ಟಿನ ಮಾಡಿ ತೋರಿಸಿದ್ದೀನಿ ನೋಡಿ. ನಾನು ನಿಮಗಿಲ್ಲಿ ತೋರಿಸ್ತೀನಿ ನೋಡಿರಿ, ಎಷ್ಟು ತೆಳುವಾಗಿ ಬಂದಾವ ನೋಡಿರಿ ರೊಟ್ಟಿ. ತುಂಬಾ ಓರ್ದಪ್ಪ ಮಾಡ್ತಾರೆ ನೋಡಿರಿ, ಎಷ್ಟು ಸಾಫ್ಟ್ ಬಂದಾವ. ಈ ರೀತಿ ಮೊಸರು ಹಾಕಿ ಕಲಸೋದ್ರಿಂದ Akki Rotti ಇಷ್ಟು ತುಂಬಾ ಸಾಫ್ಟ್. ಕೆಲವ್ರು ಹೇಳ್ತಾರೆ ಗಟ್ಟಿ ಬರ್ತಾವೆ ಅಥವಾ ಬಿರುಸಾಗ್ತಾವೆ ಅಂತ ಹೇಳಿ. ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟ್ ಇರ್ತಾವೆ ರೀ. ಇವನ್ ಕೆಲವೊಬ್ರು ಉಪ್ಪಿನಕಾಯಿ ಜೊತೆ ತಿಂತಾರೆ, ಶೇಂಗಾ ಚಟ್ನಿ ಮೊಸರು ಜೊತೆ ತಿನ್ಬೋದು, ಕಾಯಿ ಚಟ್ನಿ ಜೊತೆ ತಿನ್ಬೋದು, ಟೊಮೆಟೊ ಗೊಜ್ಜು ಜೊತೆನೂ ತಿಂತಾರೆ. ನೋಡಿ, ತುಂಬಾ ಚೆನ್ನಾಗಿ ಆಗಿರುವಂಥ Akki Rotti ಬಂದವ್ರಿ. ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರೆ ಈ ಮಸಾಲ ಅಕ್ಕಿ ರೊಟ್ಟಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ನನಗೆ ಸಪೋರ್ಟ್ ಮಾಡೋಕ್ಕೆ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.